Hi hello welcome to my channel. ಮೊದಲನೇದಾಗಿ ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು ನಮ್ಮ ಮನೆಯಲ್ಲಿ ಶಿವರಾತ್ರಿ ಹಬ್ಬ ಸಿಂಪಲ್ಲಾಗಿ ಹೇಗೆ ಆಚರಿಸಿದೆ ಅಂತ ನೋಡಿ. ಮಾರ್ನಿಂಗ್ ಸ್ವಲ್ಪ ಬೇಗ ಎದ್ದು ಹೊಸಲೆಲ್ಲ ತೊಳೆದು ಪೂಜೆ ಎಲ್ಲ ಮಾಡಿ ಹೊಸಲಿಗೆ ಹಾಗೆ ಸ್ವಲ್ಪ ನೈವೇದ್ಯಕ್ಕೆ ಪ್ರಸಾದ ಎಲ್ಲ ಮಾಡಿಕೊಂಡು ಬೆಳಗ್ಗೆನೇ ಪೂಜೆ ಎಲ್ಲ ಮುಗಿಸಿದ್ವಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಹಾಗೆ ನನ್ನ ವೀಡಿಯೋಸ್ ಎಲ್ಲ ವಾಚ್ ಮಾಡಿ ನನಗೆ ಕಮೆಂಟಲ್ಲಿ ತಿಳಿಸ್ಕೊಡಿ ಯಾವ ಥರ ಇದೆ ವೀಡಿಯೋಸ್ ಎಲ್ಲ ಅಂತ. ಆ್ಯಂಡ್ ನಿಮ್ಮ ಸಪೋರ್ಟ್ ಯಾವಾಗಲೂ ನಮಗೆ ಇರಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಸಿಂಪಲ್ಲಾಗಿ ರಂಗೋಲಿ ಎಲ್ಲ ಬಿಡಿಸಿ ಹಾಗೆ ಪ್ರಸಾದ ಮಾಡೋಕ್ಕೆ ಮುಂಚೆ ಸ್ಟವ್ಗೆಲ್ಲ ಪೂಜೆ ಮಾಡಿ ಪ್ರಸಾದ ಎಲ್ಲ ಮುಗಿಸ್ಕೊಂಡು ಮತ್ತು ಶಿವನಿಗೆಲ್ಲ ಪ್ರಸಾದ ಅರ್ಪಿಸಿ ಪೂಜೆ ಎಲ್ಲ ಮುಗಿಸಿದ್ವಿ. ಪೂಜೆಗೆ ಮೊದಲಿಗೆ ನಾನು ಅವಲಕ್ಕಿನ ಪ್ರಸಾದ ಮಾಡಿ ಇಟ್ಟಿದ್ದೆ, ಮತ್ತು ಅನ್ನ ಸಾಂಬಾರು ಮಾಡಿದ್ದೆ, ಅದನ್ನು ಕೂಡ ಇಟ್ಟೆ. ಹಾಗೆ ಉಂಡೆ ಮಾಡ್ತಾರಲ್ವ, ಸೊ ನನಗೆ ಬರೋ ಹಾಗೆ ನಾನು ರವೆ ಉಂಡೆ ಮಾಡಿ ದೇವರಿಗೆ ನೈವೇದ್ಯಕ್ಕೆ ಅರ್ಪಿಸಿದ್ದೆ. ನಮ್ಮ ಮನೆ ಹತ್ರ ಶನಿಮಹಾತ್ಮ ಟೆಂಪಲ್ ಇದೆ. ಸೊ ಅಲ್ಲಿ ಬಂದ್ಬಿಟ್ಟು ಶಿವ ದೇವ್ರನ್ನ ಇಟ್ಟಿದ್ದಾರೆ, ಅಂದರೆ ಡೆಕೋರೇಟ್ ಮಾಡಿದ್ದಾರೆ. ಸೊ ಅಲ್ಲಿ ಸಾಯಂಕಾಲ ಬಂದ್ಬಿಟ್ಟು ಗ್ರ್ಯಾಂಡಾಗಿ ಆ ದೇವಸ್ಥಾನದಲ್ಲಿ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಸೊ ಅದಕ್ಕೋಸ್ಕರ ಈ ಥರ ಲಿಂಗ ಮತ್ತು ಶಿವನ ಇಟ್ಟಿದ್ದಾರೆ. ಸಾಯಂಕಾಲ ಬಂದ್ಬಿಟ್ಟು ಇಲ್ಲಿ ಯಾರೆಲ್ಲ ದೀಪ ಹಚ್ತಾರ, ದೀಪ ಹಚ್ಚಬೇಕು ಅಂದ್ಕೊಂಡಿರ್ತಾರಲ್ವ, ಸೊ ಅವರಿಗೆಲ್ಲ ಇಲ್ಲಿ ದೀಪ ಹಚ್ಚೋಕ್ಕೆಲ್ಲ ರೆಡಿ ಮಾಡಿ ಇಟ್ಟಿರ್ತಾರೆ. ಸೊ ಸಾಯಂಕಾಲ ಹೋಗ್ಬಿಟ್ಟು ದೀಪ ಎಲ್ಲ ಹಚ್ಚಿ ಪೂಜೆ ಎಲ್ಲ ಮುಗಿಸ್ಕೊತಾರೆ ಯಾರೆಲ್ಲ ಹಚ್ಚಬೇಕು ಅಂತ ಅಂದ್ಕೊಂಡಿರ್ತಾರಲ್ಲ ಅವರೆಲ್ಲ. ಮತ್ತು ಪ್ರಸಾದ ಕೂಡ ಮಾಡ್ತಾರೆ, ರೆಡಿ ಮಾಡ್ತಿದ್ರು ಪ್ರಸಾದಕ್ಕೆಲ್ಲ ನೈವೇದ್ಯ ದೇವರಿಗೆಲ್ಲ ಅರ್ಪಿಸೋಕ್ಕೆ. ಮತ್ತು ಶಿವ ಏನು ಅಲ್ಲಿ ಡೆಕೋರೇಟ್ ಮಾಡಿದ್ರಲ್ಲ, ಸೊ ಆ ಲಿಂಗಕ್ಕೆ ಯಾರು ಯಾರು ಬೇಕಾದರೂ ಹಾಲು ಅಭಿಷೇಕ ಮಾಡ್ಬೋದಿತ್ತು. ನಾವು ಅಲ್ಲಿ ನಾವೆಲ್ಲರೂ ಅಷ್ಟೇ ಹಾಲು ಅಭಿಷೇಕ ಮಾಡಿದ್ವಿ ಲಿಂಗಕ್ಕೆ. ಹಾಲಭಿಷೇಕ ಎಲ್ಲ ಮುಗಿಸ್ಕೊಂಡು ಶನಿಮಹಾತ್ಮ ಟೆಂಪಲ್ಗೆ ಹೋಗಿ ಅಲ್ಲೂ ದರ್ಶನ ಎಲ್ಲ ಮುಗಿಸ್ಕೊಂಡು ದೀಪ ಏನೂ ಹಚ್ಚಿಲ್ಲ, ಬಟ್ ಆದರೆ ಸುಮ್ಮನೆ ಪೂಜೆ ಮುಗಿಸ್ಕೊಂಡು ಬಂದ್ವಿ. ಸೊ ಇದಾಗಿತ್ತು ನಮ್ಮ ಶಿವರಾತ್ರಿ ಹಬ್ಬದ ವ್ಲಾಗ್. ಹೇಗಿದೆ ಅಂತ ತಿಳಿಸ್ಕೊಡಿ. ಹಾಗೆ ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಕಮೆಂಟಲ್ಲಿ ತಿಳಿಸ್ಕೊಡಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ. And thank you so much for watching my video.